ಪಂಚಮಸಾಲಿ ಸಮಾಜದಲ್ಲಿ ಸಾಕಷ್ಟು ಜನ ಬಡವರಿದ್ದಾರೆ. ಆ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಅಡ್ಮಿಷನ್ ಸಿಗಬೇಕು. ಅವು ಕಲಿತಿಂದ ಅವ ನಾವು ಕಲಿತ ಫಲಿತಾಂಶಕ್ಕೆ ತಕ್ಕಂಗೆ ಒಂದು ನೌಕರಿ ಸಿಗಬೇಕು. ಇದರ ಹೊರತಾಗಿ ನಮ್ಮ ಮೀಸಲಾತಿ ಒಳಗೆ ಹೆಚ್ಚಿಂದ ಏನೂ ಇಲ್ಲ. ಇದಕ್ಕೆ ಸರ್ಕಾರ ಕ್ಲಾಸು ಏನಿಲ್ಲ. ನಾವೇನು ರಾಜಕೀಯ ಮೀಸಲಾತಿ ಕೇಳಕತ್ತಿಲ್ಲ, ಬೇರೆ ಏನು ಕೇಳಕತ್ತಿಲ್ಲ. ಯಾಕೆ ಈ ಸರ್ಕಾರ ಇಷ್ಟು ಮೀನಾಮೇಷ ಮಾಡಕತ್ತೈತೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಸುಮಾರು 2 ವರ್ಷಗಳ ಸತತ ಮನವಿ ಪ್ರಯತ್ನ ಮಾಡಿದರೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅಷ್ಟೊಂದು ಪೂರಕವಾಗಿ ಸ್ಪಂದನೆ ಮಾಡದೇ ಇದ್ದ ಕಾರಣಕ್ಕೆ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು.
ಸರಿಗ
ಒಂದು ನಿಮಿಷ, ಟ್ರ್ಯಾಕ್ಟರ್ ಮುಖಾಂತರ ಮಾಡ್ಬೇಕಂದಿದ್ದೀವಿ. ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಕತ್ತಂದಿದ್ದಕ್ಕೆ ಟ್ರ್ಯಾಕ್ಟರನ್ನು ಕೈ ಬಿಟ್ಟಿದ್ದೀವಿ. ಅದು ವಾಸ್ತವ್ಯ ಕೂಡ ಆಯಿತು. ಆದಾಗ್ಯೂ ಕೂಡ ನಮ್ಮ ಕ್ರೂಷರ್ ಮುಖಾಂತರ ಬರುವ ವಾಹನಗಳಿಗೆ ಕೂಡ ತಡೆವಡ್ಡುವಂಥ ಕೆಲಸವನ್ನು ಪೊಲೀಸರು ಮಾಡಿದರು. ಇದು ಅಕ್ಷಮ್ಯ ಅಪರಾಧ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ತಮ್ಮ ಹಕ್ಕುಗಳನ್ನು ಬೇಡಿಕೆ ಮಾಡಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಎಲ್ಲ ವರ್ಗದ ಜನರಿಗೂ ಒಂದು ಅವಕಾಶ ಐತೆ. ಇಷ್ಟು ಒತ್ತಡ ಹಾಕಿ ಗ್ರಾಮ ಗ್ರಾಮಗಳಲ್ಲಿ ಪೊಲೀಸರನ್ನು ಕಳಿಸಿ ಹೋಗಬೇಡ್ರಿ, ನಿಮ್ಮ ಮೇಲೆ ಅರೆಸ್ಟ್ ಮಾಡ್ತಾರ, ಕೇಸ್ ಹಾಕ್ತಾರ ಅಂತ ಹೆದರಿಸಿದ್ರು ಕೂಡ ಇವತ್ತು ನೋಡ್ರಿ ಎಷ್ಟು ಜನ ಬಂದೈತಿ. ಇದನ್ನಾದರೂ ನೋಡಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪೂಜ್ಯ ಸ್ವಾಮೀಜಿಯೊಂದಿಗೆ ಚರ್ಚಿಸಿ 2A ಮೀಸಲಾತಿ ಕೊಡೋಕೆ ಸಾಧ್ಯ ಇಲ್ಲ ಅಂದರೆ ಹಿಂದಿನ ಸರ್ಕಾರ ಕೊಡಮಾಡಿದಂಥ 2D ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಇಲ್ಲ, 2Aದಾಗ ಇನ್ನೊಬ್ಬರಿಗೆ ತೊಂದರೆ ಆಕೈತೆ ಅನ್ನೋದಕ್ಕೆ 2D ಒಪ್ಕೊಂಡಿವಿ ನಾವು. 2Aದಾಗ ಇದ್ದಂಥ ಸಮಾಜಗಳಿಗೆ ತೊಂದರೆ ಆಕೈತೆ ಅನ್ನೋದಕ್ಕೆ ನಾವು 2Dಯನ್ನು ಒಪ್ಕೊಂಡಿವಿ.
ಸರ್, ಇನ್ನೂವರೆಗೂ ಸದನದಲ್ಲಿ ಚರ್ಚೆ ಆಗಲಿಲ್ಲ.
ಮೊನ್ನೆ ಕೇಳಿದಾಗ, ಹಿಂದೆ ಬೆಂಗಳೂರಾಗ ಕೇಳಿದಾಗ ಸ್ಪೀಕರ್ ಅವಕಾಶ ಕೊಡಲಿಲ್ಲ. ಈಗ ನಿನ್ನೆ ಚರ್ಚೆ ಪ್ರಾರಂಭ ಮಾಡಿವಿ. ಸದನಕ್ಕೆ ಬಾವಿ ಒಳಗೆ ಹೋಗಿ ಯತ್ನಾಳ್ ಅವರು, ನಾನು, ಎಲ್ಲರೂ, ಮತ್ತು ನಾವು ಪಂಚಮಸಾಲಿ ಸಮಾಜದವರು ಅಲ್ಲದೆ ನಮ್ಮ ಆರ್ ಅಶೋಕ್ ಅವರು ಎಲ್ಲರೂ ಕೂಡ ಅದ್ರಾಗ ಭಾಗವಹಿಸಿದ್ರು.
ಅಲ್ಲಿಗ ಸಮಾಜದ ನಿರಾಣಿಯವರು ಬರಲಿಲ್ಲ, ವಿಜಯಾನಂದ ಕಾಶಪ್ಪನವರು ಬರಲಿಲ್ಲ.
ಎಲ್ಲೋ ಒಂದ್ ಕಡೆ ಒಡಕಿದೆ
ಎಲ್ಲೋ ಒಂದ್ ಕಡೆ ಒಡಕಿನ ಲಾಭವನ್ನ ಸರ್ಕಾರ ಅದರಿಂದ ಈ ರೀತಿ ಮೀಸಲಾತಿಯನ್ನ ಘೋಷಣೆ ಮಾಡಲು ವಿಳಂಬ ಆಗ್ತಾ ಇದೆ ಅಂತ.
ನೋಡ್ರಿ, ಈ ಸಮಾಜಕ್ಕೆ ನಾನು ದೊಡ್ಡವಲ್ಲ, ಯತ್ನಾಳ್ ಅವರು ದೊಡ್ಡವರಲ್ಲ, ಸ್ವಾಮೀಜಿಯವರು ದೊಡ್ಡವರು. ಎಲ್ಲದಕ್ಕಿಂತ ಮಿಗಿಲಾಗಿ ಸಮಾಜ. ನಾವು ಒಬ್ಬ ಸಮುದ್ರದಾಗಿಂದ ಒಂದು ಹನಿ ನೀರು ತೆಗೆದ್ರೆ ಸಮುದ್ರದಾಗ ನೀರು ಕಡಿಮೆ ಆಕೈತಿ. ನಾ ಹಿಂದೆ ಸರ್ಕೊಂಡ್ರೆ ಈ ಹೋರಾಟ ನಡೀತೈತಿ.
ಸರಿಗ ಸ್ವಾಮೀಜಿಯವರು ಒಬ್ಬರೇ ಹೋರಾಟಕ್ಕೆ ಮುಂದಾಗ್ತಾ ಇದ್ರೆ, ಹಲವಾರು ಹರಿಹರ ಪೀಠ ಸ್ವಾಮೀಜಿಗಳಿದ್ದಾರೆ, ಉಳಿದ ಸ್ವಾಮೀಜಿಗಳಿದ್ದಾರೆ, ಆದ್ರೆ ಯಾರು ಬರ್ತಾ ಇಲ್ವಲ್ಲ ಅಂತ.
ಸಮಾಜದ ಬಗ್ಗೆ, ಸಮಾಜದ ಬಡಮಕ್ಕಳ ಬಗ್ಗೆ ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗಿರುವಂಥ ಕಳಕಳಿ ಎಲ್ಲ ಪೂಜ್ಯರಲ್ಲಿ ಬರ್ಬೇಕಂತ ನಾನು ಮನವಿ ಮಾಡ್ತೇನೆ, ವಿನಂತಿ ಮಾಡ್ತೇನೆ.
ಸರ್, ಈಗ ಕಾಂಗ್ರೆಸ್ ಇಂದ ಮೊದಲಿಗೆ ನಿಮ್ಮ ಆಡಳಿತ ಇದ್ದಾಗ ಎಷ್ಟು ಹೋರಾಟಕ್ಕೆ ಪ್ರಾತಿನಿಧ್ಯ ಕೊಡ್ತಿದ್ರಲ್ಲ, ಈಗ ಪ್ರಾತಿನಿಧ್ಯ ಕೊಡ್ತಾ ಇಲ್ಲ.
ಅವ್ರಿಗೆ ಅಧಿಕಾರ ಮುಖ್ಯ ಆಗಿದೆ
ಬಂದಿದ್ದು ಪಂಚಮಸಾಲಿ ಅವರಿಂದ ತಾನೇ ಅಧಿಕಾರಕ್ಕೆ.
ಅಲ್ಲ, ಅವ್ರಿಗೆ ಅಧಿಕಾರ. ನಾನು ಮಂತ್ರಿ ಇದ್ದಾಗ ನಾನು ಪ್ರತಿಯೊಂದು ಸರ್ಕಾರ ಮತ್ತು ಸಮಾಜ ಜೊತೆಗೆ ಕೊಂಡಿಯಾಗಿ ಕೆಲಸ ಮಾಡಿದೆ. ಪಾದಯಾತ್ರೆಯಲ್ಲಿ ಮಂತ್ರಿ ಇದ್ದುಕೊಂಡು ಪಾದಯಾತ್ರೆಯಲ್ಲಿ ಭಾಗವಹಿಸಿದೆ. ಅವರಿಗೆ ಈಗ ಸಮಾಜದಕ್ಕಿಂತ ಈಗ ಹೊಳೆ ದಾಟಿಂದ ಅಮಿಗ ಏನೋ ಅಂತಾರಲ್ಲ, ಆ ಸ್ಥಿತಿಯೊಳಗೆ ಅದಾರ. ಇದು it is not the last day in the politics.
Sir, ಈಗ
ಸಾರ್ವಜನಿಕ ಜೀವನದಲ್ಲಿ ಇದು ಕೊನೆಯದಲ್ಲ. ಇವತ್ತು ಸೂರ್ಯ ಮುಳುಗಿದವ ನಾಳೆ ಹುಟ್ಟಬೇಕು. ಅವಾಗ ನಾಳೆ ಹುಟ್ಟುವಂಥ ಸೂರ್ಯನ ಪ್ರಖರತೆ ಹೆಂಗಿರ್ತೈತೆ ಅನ್ನೋದು ಚುನಾವಣೆ ಬಂದಾಗ ಈಗ ಯಾರು ಇದಕ್ಕೆ ಅಪಸ್ವರ ಎತ್ತಕತ್ರಲ್ಲ ಅವ್ರಿಗೆ ಗುರ್ತಾಕತ್ತೆ.
ವಿಜಯೇಂದ್ರ ಅವರು ಕೂಡ ಬಂದು ಬೆಂಬಲ ಸೂಚಿಸಿದ್ರು. ಆದ್ರೆ ಅವ್ರಿಗೆ ಒಂದಿಷ್ಟು ಪಂಚ ಸಮಾಜದವರು ಧಿಕ್ಕಾರ ಕೂಗಿದ್ರು.
ಈ ರಾಜಕಾರಣದಾಗ ಇವೆಲ್ಲ ಸರಿಯಲ್ಲ, ಸರಿಯಲ್ಲ.
ಅದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಪಾಪ ರಾಜ್ಯಾಧ್ಯಕ್ಷರಾಗಿ ನನಗೆ ಪಾಟೀಲ್ರವರೇ ನಿಮ್ಮ ಸ್ವಾಮಿಗಳಂತ ನಾನು ನೀವು ಹೋಗುವಾಗ ನಾನು ಕರ್ಕೊಂಡು ಹೋಗ್ರಿ ಅಂದರು. ನಾನೇ ಕರ್ಕೊಂಬಂದೇನೆ ಅವ್ರು.
ಅದೆಲ್ಲೊಂದ್ ಕಡೆ ನಿಮಗೆ ಮುಜುಗರ ಆಯ್ತಾ ಅಂತ ಪಕ್ಷಕ್ಕೆ?
ಖಂಡಿತ ಮುಜುಗರ, ಖಂಡಿತ ಮುಜುಗರ ಆಯ್ತು. ಇದು ಯಾರೇ ಬರಲಿ ಅವರು ಬೆಂಬಲ ಕೊಡಕ್ಕೆ ಬಂದಾರ. ನಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಅವ್ರನ್ನ ಸ್ವಾಗತ ಮಾಡ್ಬೇಕು.
Okay sir,
ಈಗ ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದರು, ನಮ್ಮ ಯತ್ನಾಳ್ ಗೌಡರು ಆಕಿ ಅವ್ರು ಸ್ವಾಗತ ಮಾಡಿದರು. ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ ಅಂತಿದ್ರು. ಇದು ಹೃದಯ ಶ್ರೀಮಂತಿಕೆ.
okay sir.